ಅಂತಹ ತಿರುಗೇಟನ್ನು ಅಥವಾ ವಾಪಸ್ ದಾಳಿಯನ್ನು ನಿಮ್ಮ ಸರ್ಕಾರದಲ್ಲಿ ಮಾಡೋಕೆ ಆಗಿಲ್ಲ ಅಂತೇಳಿ. ಅಂದರೆ ಮೋದಿಯವರು ಬಂದ ಮೇಲೆ operation sindoor ಆಯಿತು, ಉರಿ ಅಲ್ಲೇ pathankot ಮೇಲಾದಾಗ ವಾಪಸ್ ಉರಿ ಇಲ್ಲಿ ಅಟ್ಯಾಕ್ ಆಯಿತು. ಆ ಸಂದರ್ಭದಲ್ಲಿ ನಾವು ಹೇಳೋದಾದರೆ ಈಗ ನಿಮ್ಮ ತುಷ್ಟೀಕರಣ ಕಾರಣ ಅಂತ ಹೇಳಲಾಗ್ತಾ ಇದೆ. ಅಂದರೆ ನಮ್ಮ ಬ್ರದರ್ಸ್ ಇವರು ಏನಾದರೂ ನೀವು ನೇರವಾಗಿ ಖಂಡಿಸೋದಿಲ್ಲ, ಅದು ಓಪನ್ ಆಗಿ ಹೇಳೋದಿಲ್ಲ ಅಂತೇಳಿ.
ಈಗ ಒಂದೇನು ಗೊತ್ತಾ, ಭಯೋತ್ಪಾದನೆ ಭಯೋತ್ಪಾದನೆ, ಅದಕ್ಕೆ ಯಾರು ಬೆಂಬಲನ ಕೊಡೋಕ್ಕೆ ಸಾಧ್ಯ ಆಗೋದಿಲ್ಲ, ಅದು ಯಾರು ಕೊಡೋದು ಇಲ್ಲ, ಇಲ್ಲಿವರೆಗೂ ನಾನು ಕಂಡಂಗಿಲ್ಲ. ಪಾಕಿಸ್ತಾನ ನಮ್ಮ ಸಹೋದರ ಅಂತ ಹೇಳಿದ್ದು ಮೋಹನ್ ಭಾಗವತ್, ಬಿ ಜೆ ಪಿಯ ಮಾತೃಪಕ್ಷದ ಅಧ್ಯಕ್ಷ ಮೋಹನ್ ಭಾಗವತ್ ಹೇಳಿದ್ರು, ಪಾಕಿಸ್ತಾನ ನಮ್ಮ ಸಹೋದರರು, ಅವ್ರ ಜೊತೆ ಬಾಂಧವ್ಯದಿಂದ ಇರಬೇಕು ಅಂತ.
ಹ್ಞೂ
ನಂಬರ್ ಒನ್. ನಂಬರ್ ಅಲ್ಲ, ಅದು ಹೇಳ್ತಾರೆ ತುಷ್ಟೀಕರಣ ಅಂದರೆ ಏನಂತ ನನಗೆ ಗೊತ್ತಿಲ್ಲ. ಯಾಕಂದರೆ ಭಾರತೀಯರೆಲ್ಲ ಸಮಾನರು, ಯಾರೇ ಭಯೋತ್ಪಾದನೆ ಮಾಡಲಿ ಅದನ್ನು ಗಾಂಧಿ ಕೊಂದ ಗೋಡ್ಸೆನೂ ಭಯೋತ್ಪಾದಕ, ಇವತ್ತು ಸುಸೈಡ್ ಬಾಂಬರ್ ಇದಲ್ಲ ಅವನು ಭಯೋತ್ಪಾದಕ, ಇಬ್ಬರು ಈಕ್ವಲ್ಲೇ.
ಹೌದು.
ಅದರೊಳಗೆ ಯಾವುದು ನಮಗೆ ಇವರು ಅವರು ಅಂತ ಭೇದ ಭಾವ ಇಲ್ಲ ನಮಗೆ. ಆದರೆ ನಾವು ಒಬ್ಬರನ್ನ ಪುರಸ್ಕಾರ ಮಾಡಿ ಒಬ್ಬರ ತಿರಸ್ಕಾರ ನಾವು ಮಾಡೋಕ್ಕೋಗಲ್ಲ. ಯಾರು ಭಯೋತ್ಪಾದನೆ ಭಯೋತ್ಪಾದನೆ. ಆದರೆ ಕೇಂದ್ರ ಸರ್ಕಾರ ಯಾರು ನನಗೆ ಐವತ್ತಾರು ಎದೆ ಇಂಚಿದೆ, ನಾನು ವಿಶ್ವಗುರು ಅಂತ ಹೇಳ್ಕೊಂಡವರಲ್ಲ, ಅವರ ಹೊಣೆಗಾರಿಕೆ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ನಮ್ಮ ಹೊಣೆಗಾರಿಕೆ ನೋಡಿ, ನಾವು ಯಾವತ್ತೂ ಕೂಡ ಪಾಕಿಸ್ತಾನಕ್ಕೆ ಅನ್ಇನ್ವೈಟೆಡ್ ಹೋಗಿ ಬಿರಿಯಾನಿ ತಿನ್ಕೊಂಡ್ಬರಲಿಲ್ಲ. ನಮ್ಮ ಯಾವ ಪ್ರೈಮ್ ಮಿನಿಸ್ಟರ್ ಕೂಡ ಅಂತಹ ಕೆಳಮಟ್ಟಕ್ಕೆ ಹೋಗಿರಲಿಲ್ಲ, ಅಂತಹ ಕಳಪೆ ನಿರ್ಧಾರವನ್ನು ಯಾವತ್ತೂ ತಗೊಂಡಿರಲಿಲ್ಲ. ವಿದೇಶಾಂಗ ನೀತಿನಲ್ಲಿ ಚೈನಲ್ಲಿ ಕಟ್ಟಾಕಿದ್ರು ಅವ್ರನ್ನ. ನೀವು ಭಯೋತ್ಪಾದಕ ದಾಳಿ ಮಾಡಿಸ್ತಾ ಇದ್ದೀರಾ, ನೀವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆರ್ಥಿಕ ದಿಗ್ಬಂಧನ ಹಾಕಿದ್ರು ಅವ್ರಿಗೆ ಪಾಕಿಸ್ತಾನಕ್ಕೆ. ಇವತ್ತೇನಾಗ್ತಾ ಇದೆ, ಪೆಹಲ್ಗಾಮಲ್ಲಿ ದಾಳಿ ಮಾಡಿ ನೀವು ಸಿಂಧೂರ ಅಂತ ಏನೋ ಮಾಡ್ತಾ ಇದ್ದೀರಾ, ಅಮೆರಿಕ ಅವ್ರಿಗೆ ಲೋನ್ ಕೊಡ್ತಾ ಇದೆ, ಡಾಲರಲ್ಲಿ ಕ್ರೋರ್ಸ್ ಆಫ್ ರುಪೀಸ್ ಲೋನ್ ಕೊಡ್ತಾ ಇದೆ, ಸಾವಿರಾರು ಕೋಟಿ ಲೋನ್ ಕೊಡ್ತಾ ಇದೆ. ಏನಕ್ಕೆ ಅದು, ಏನು ಉಪಯೋಗ ಬರೋದಕ್ಕೆ ಅಂದರೆ ಅವರು ಡಿಫೆನ್ಸ್ ಮೆಕ್ಯಾನಿಸಮ್ಗೆ. ಹಂಗಾರೆ ನಿಮ್ಮ ವಿದೇಶಾಂಗ ನೀತಿ ಏನಾಯಿತು? ನಿಮ್ಮ ವಿದೇಶಾಂಗ ನೀತಿ ಏನಾಯಿತು? ರಾಜತಾಂತ್ರಿಕ ನೀತಿ ಏನಾಯಿತು? ನೆರೆಹೊರೆಯ ರಾಷ್ಟ್ರದ ರಾಷ್ಟ್ರಗಳಲ್ಲಿ ನೀವು ಪಾಕಿಸ್ತಾನವನ್ನು ಕಟ್ಟಾಕ್ಲಿಕ್ಕೆ ನೀವೇನು ಕೆಲಸ ಮಾಡಿದ್ದೀರಿ? ಏನು ಮಾಡಿಲ್ಲ ನೀವು. ನೀವು ಆಯಿತು, ನೀವು ಭಾಷಣ ಮಾಡ್ತೀರಿ, ಯಾವುದೇ ಟೆರರಿಸ್ಟ್ ಅಟ್ಯಾಕ್ ಆದಾಗ ಭಾಷಣ ಮಾಡ್ತೀರಿ, ಅವ್ರನ್ನ ನುಗ್ಗಿ ಹೊಡಿತೀವಿ ನುಗ್ಗಿ ಹೊಡಿತೀವಿ. ಏನು ನುಗ್ಗಿ ಹೊಡಿತೀರಿ? operation sindoor ಯಾಕೆ ನಿಲ್ಸಿದ್ರಿ ನೀವು? ಅಮೆರಿಕದವನು ಇವತ್ತು ಹೇಳ್ತಾ ಇದ್ದಾನೆ, ನಿಮ್ಗೆ ನಾಚಿಕೆ ಆಗಲ್ಲ? ಅಮೆರಿಕದವನು ಇವತ್ತು ಹೇಳ್ತಾ ಇದ್ದಾನೆ, ನಾನೇ ನಿಲ್ಲಿಸ್ತೆ, ನಾನೇ ಬೈದ್ ನಿಲ್ಲಿಸ್ತೆ, ನಾನೇ ಫೋನ್ ಮಾಡಿ ನಿಲ್ಲಿಸ್ತೆ ಅಂತ ಅಮೆರಿಕದವನು ಹೇಳ್ತಾ ಇದ್ದಾನೆ ಪ್ರೆಸಿಡೆಂಟು. ನೀವು ಅದು ಸುಳ್ಳುಗಾರ ಅಂತ ನೀವು ಹೇಳಿದ್ರೆ, ನೀವು ಒಂದೇ ಸಲ ಯಾರು ಹೇಳಿದ್ರೆ ನೀವು ಸುಳ್ಳುಗಾರ ಬಾಯಿ ಮುಚ್ಚು ಅಂತ ನೀವು ಹೇಳಿದ್ರೆ ನೀವು, ನಾವು ಹೇಳ್ತಾ ಇದ್ದೀವಿ, ನಾವು ವಿರೋಧ ಪಕ್ಷ ಹೇಳ್ತೀವಿ ನೀವು ಸುಳ್ಳುಗಾರ, ಅಮೆರಿಕ ನೀವು ಸುಳ್ಳುಗಾರ ಅಂತ. ಬಟ್ ನಿಮ್ಗೆ ಯಾಕೆ ಹೇಳ್ತಾ ಇಲ್ಲ? ಹಾಗಾದ್ರೆ ನಿಮ್ಮ ನಿಮ್ಗೆ ಏನಿದೆ, ನಿಮ್ದು ಡೀಲು ಏನಿದೆ, ನಿಮ್ಗೆ ಭಯ ಯಾಕೆ ಹೆದರ್ತಾ ಇದ್ದೀರಾ? ಇಡೀ ಪ್ರಪಂಚ ನೋಡಿ, ಭಾರತ ಅಂದರೆ ಅಲಿಪ್ತ ರೀತಿಯಲ್ಲಿ ಇಟ್ಕೊಂಡು ರಷ್ಯಾನು ನಮ್ಗೆ ಒಂದೇ, ಉಕ್ರೇನು ಒಂದೇ, ಪ್ಯಾಲೆಸ್ತೈನು ಒಂದೇ, ಇಸ್ರೇಲು ಒಂದೇ ನಮಗೆ. ನಾವು ಅವ್ರ ಪರ ಇವ್ರ ಪರ ಇಲ್ಲ, ನಾವು ಅಲಿಪ್ತ ನೀತಿ ಇಟ್ಕೊಂಡು ಬಂದಿರೋದು. ಅದಕ್ಕೆ ಭಾರತ ಇಷ್ಟು ಸದೃಢ ಇರ್ತಕ್ಕಂಥದ್ದು. ಇವತ್ತು ಭಾರತದಲ್ಲಿ ನೀವು ಇಡೀ ಪ್ರಪಂಚದಲ್ಲೇ ಅತ್ಯಂತ ನಾಲ್ಕನೇ ಬಲಿಷ್ಠ ಸೈನ್ಯ ಇದೆ, ಎರಡನೇ ಬಲಿಷ್ಠ ನಾವು ಇಂಪೋರ್ಟ್ ಮಾಡ್ಕೋತಾ ಇದ್ದೀವಿ ಇಸ್ರೇಲಿಂದ, ರಷ್ಯಾಯಿಂದ, ಅಮೆರಿಕಾಯಿಂದ ವೆಪನ್ಸ್ಗಳನ್ನ ಇಂಪೋರ್ಟ್ ಮಾಡ್ಕೋತಾ ಇದ್ದೀವಿ, ನಮ್ಮಲ್ಲೂ ಉತ್ಪತ್ತಿ ಆಗ್ತಾ ಇದೆ, ಆಯಿತಾ? ಹಂಗಿರ್ಬೇಕಾದ್ರೆ ನಿಮ್ಗೆ ಯಾರು ಹೆದರಿಕೆ, ಯಾಕೆ ಹೆದರಿಕೆ?
ಇವತ್ತು ಚೈನಾ ಭಾರತದ ಒಳಗಡೆ ಬಂದು ಒಂದು ಹಳ್ಳಿನ ಸಿ ನೈನ್ಟೀನ್ ಸಿಕ್ಸ್ಟಿ ಟೂ ನೀವು ಹೇಳ್ತಿರಲ್ಲ, ನೈನ್ಟೀನ್ ಸಿಕ್ಸ್ಟಿ ಟೂದಲ್ಲಿ ನಮ್ಮ ಹತ್ರ ಏನಿತ್ತು ಆರ್ಮಿ, ನಮ್ಮ ಹತ್ರ ಏನಿತ್ತು ಆರ್ಥಿಕ ಪರಿಸ್ಥಿತಿ, ಆಯಿತಾ? ಇವತ್ತೇನಿದೆ ನಮ್ಮ ಆರ್ಥಿಕ ಪರಿಸ್ಥಿತಿ, ಇವತ್ತೇನಿದೆ ನಮ್ಮ ಆರ್ಮಿ? ನೀವು ಯಾಕೆ ಉತ್ತರ ಕೊಡೋಕ್ಕೆ ಸಾಧ್ಯ ಆಗಲ್ಲ? ನೀವೇ ಹೇಳಿದ್ರಿ ತಾನೆ, ಕಣ್ಣು ಕೆಂಗಣ್ಣು ಮಾಡಿ ತೋಡಬೇಕು, ಕೆಂಗಣ್ಣಿಂದ ಅವ್ರಿಗೆ ಉತ್ತರ ಕೊಡಬೇಕು ಅಂತ.
ರಿಪ್ಲೈ ಸರ್. ಹ್ಮ್
ಇವತ್ತು ಉಯ್ಯಾಲೆ ಆಡ್ತಾ ಇದ್ದೀರ ಅವ್ರ ಜೊತೆ. ಇದು ಯಾವ ರೀತಿ ಟಿಕ್ ಟಾಕ್ ಬ್ಯಾನ್ ಮಾಡಿದ ತಕ್ಷಣ ನೀವು ಚೈನಾಗೆ ಉತ್ತರ ಕೊಟ್ಟಂಗಾಯ್ತಾ?
ಹ್ಮ್
ಚೈನಾಯಿಂದ ನೀವು ಇಂಪೋರ್ಟ್ ಮಾಡ್ಕೊಂಡಿದ್ದ ತಕ್ಷಣ, ಮ್ಯಾಕ್ಸಿಮಮ್ ಅವ್ರಿಗೆ ಹಣ ಕೊಟ್ಟಿದ್ದ ತಕ್ಷಣನೇ ನೀವು ನಿಮ್ಮದು ವಿದೇಶಾಂಗ ನೀತಿ ಆಯ್ತಾ? ನಾವು ಕೇಳ್ತಾ ಇರೋದು ಪ್ರಶ್ನೆಗಳಿದ್ದಾವೆ. ನೀವು ನಮ್ಮನ್ನು ಆರೋಪ ಮಾಡಿದಿರಿ, ಕೇಳಿ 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 ನಾವು ಕೇಳಿ ನಾವೇನು ಗೊತ್ತ ಏನು ಏನು ಅರ್ಥ ಅಂತ ಏನಾಗಂದ್ರೆ ಏನು ಅರ್ಥ?
ಅಲ್ಲ, ಕಾಂಗ್ರೆಸ್ನವ್ರಿಗೆ ಭಯ ಇದೆ ರಾಜಕೀಯವಾಗಿ ಬಿಜೆಪಿ ಪ್ಲಸ್ ಮಾಡ್ಕೊಂಡ್ಬಿಡ್ತಾರೆ ಅಂತೇಳಿ. ನೀವು ಒಂದು ಸಮುದಾಯವನ್ನ ತುಷ್ಟೀಕರಣ ಮಾಡ್ಲಿಕ್ಕೋಸ್ಕರ ಅಲ್ಲ ಅಲ್ಲ ಪ್ರಶ್ನೆ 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 ಎಲ್ಲಿ ಅಲ್ಲ ಸರ್, ಈಗ
ಏ ತುಷ್ಟೀಕರಣ ಅಂದ್ರೆ ಏನು ಅರ್ಥ? ನೀವು ಏನು ಗೊತ್ತಾ, ನೀವು ಯಾರು ಹೇಡಿಗಳಿರ್ತಾರೆ ಅವರು ಧರ್ಮದ ಹೆಸರಿನಲ್ಲಿ ಹಿಂದೆ ಔಚ್ಕೋತಾರೆ.
ಹ್ಮ್ ಹ್ಮ್
ಧೈರ್ಯವಂತರು ನನ್ನಿಂದ ತಪ್ಪಾಗಿದೆ, ನನ್ನಿಂದ ನಿಮ್ಮನ್ನು ಕಾಪಾಡೋಕ್ಕಾಗಲಿಲ್ಲ, ನಾನು ಮುಂದೆ ಇದು ಆಗದೆ ನೋಡ್ಕೋತೀನಿ ಅಂತ ಹೇಳ್ತಾರೆ ಬಂದು.
ಹ್ಮ್
ಧೈರ್ಯವಂತರು ಧೈರ್ಯವಂತರು ಏನು ಹೇಳ್ತಾರೆ ಅಂದರೆ, ನಾನು ಈ ಶೋಕದಲ್ಲಿದ್ದೀನಿ, ಇವತ್ತು ನಿಮ್ಮ ಜೊತೆ ನಾನು ನಿಂತ್ಕೋತೀನಿ ಅಂತ ಹೇಳ್ತಾರೆ. ಅಲ್ಲ ರೀ, ಪಹಲ್ಗಾಮ್ ಗಲ ಗಲಾಟೆ ಆದಾಗ, ಭಯ ಭಯೋತ್ಪಾದಕ ದಾಳಿ ಆದಾಗ ಒಂದು ಆಲ್ ಪಾರ್ಟಿ ಮೀಟಿಂಗ್ ಕರೆದ್ರು. ಪ್ರಧಾನಮಂತ್ರಿ ಇರಲಿಲ್ಲ ರೀ ಅವತ್ತು, ಪ್ರಧಾನಮಂತ್ರಿ ಇರಲಿಲ್ಲ ಅವತ್ತು.
bihar election
ಮಲ್ಲಿಕಾರ್ಜುನ್ ಖರ್ಗೆ ಅವರು ನಾವು ನಿಧಿ ನಿಮ್ಮ ಜೊತೆಗೆ ಅಂದ್ರು. ಅವರ ಪ್ರಾಮುಖ್ಯತೆ ಇದ್ದಿದ್ದು ಬಿಹಾರ್ ಚುನಾವಣೆ ಅವತ್ತು, ಚುನಾವಣಾ ಪ್ರಚಾರಕ್ಕೆ ಹೋಗಿದ್ರು ನಿತೀಶ್ ಕುಮಾರ್ ಜೊತೆ.
ಹೌದು
ಎರಡನೇದು, ಇವತ್ತು ಕೂಡ ಒಂದು ಭಯೋತ್ಪಾದನಾ ದಾಳಿ ಆಗಿದೆ, ನಾವು ಅದನ್ನು ಖಂಡಿಸ್ತೀವಿ, ಇಡೀ ದೇಶ ನಿಂತ್ಕೊಬೇಕು. ನೀವೆಲ್ಲಿ ನಿಂತಿದ್ದೀರಿ? ನೀವು ಭೂತಾನಲ್ಲಿ ಅದಾನಿಗೆ ಸೈನ್ ಮಾಡಿಸ್ಕೊಡ್ತಾ ಇದ್ದೀರಿ, ಡೀಲ್ ಮಾಡ್ಕೊಡ್ತಾ ಇದ್ದೀರಿ, ವ್ಯಾಪಾರ ಮಾಡಿಸ್ಕೊಡ್ತಾ ಇದ್ದೀರಿ. ನಿಮ್ಮ ಹೊಣೆಗಾರಿಕೆ ಏನು, ನಿಮ್ಮ ಪ್ರಾಮುಖ್ಯತೆ ಏನು? ನಾವು ಸಿ ನೀವು ನಮ್ಮ ಮೇಲೆ ಆರೋಪ ಮಾಡಿ, ನೀವು ನಮ್ಮ ನಾವು ಇದ್ದಾಗ ದಾಳಿಗಳಾಗಿರ್ಲಿಲ್ವ? ಆಗಿತ್ತು.
ಹೌದು,
ನಾವು ಅದಕ್ಕೆ ಪ್ರಯತ್ನ ಮಾಡಿ ಪ್ರಯತ್ನ ಮಾಡಿ ತಡೆಯಕ್ಕೆ ಪ್ರಯತ್ನ ಮಾಡಿದ್ವಿ. ಸರ್ಜಿಕಲ್ ಸ್ಟ್ರೈಕ್ ಅನ್ನೋದು ನಿರಂತರವಾದ ಪ್ರಕ್ರಿಯೆ. ಆರ್ಮಿಯವರು ನಿರಂತರವಾಗಿ ಸರ್ಜಿಕಲ್ ಸ್ಟ್ರೈಕ್ ಮಾಡ್ತಿರ್ತಾರೆ. ಅದನ್ನ ಹೇಳಿ ಕೇಳಿ ಇದು ಮಾಡಲ್ಲ. ಯಾವಾಗ ಯಾವಾಗ ದಾಳಿಕೋರರು ನುಸುಳ್ತಾರೆ ಅಂತ ಅನ್ಸುತ್ತೆ, ಕ್ಯಾಂಪ್ಗಳು ಇದಾವೆ ಅನ್ಸುತ್ತೆ, ಅಲ್ಲಿ ನುಗ್ಗಿ ಹೊಡಿತಾರೆ ಅವರು, ಆರ್ಮಿಯವರು. ಅಷ್ಟು ಶಕ್ತಿಶಾಲಿ ಆಗಿದ್ದಾರೆ ನಮ್ಮ ಆರ್ಮಿಯವರು. ಇಡೀ ಬಾ ಭಾರತದಲ್ಲಿ, ಇಡೀ ಪ್ರಪಂಚದಲ್ಲೇ ಸಾವಿರದ ಒಂಬೈನೂರ ಎಪ್ಪತ್ತರ ನಂತರ ಯಾವ್ದಾದ್ರು ಭೂಪಟ ಚೇಂಜ್ ಮಾಡಿದ್ರೆ ಅದು ಇಂದಿರಾ ಗಾಂಧಿ ಕಾಂಗ್ರೆಸ್ ಸರ್ಕಾರ, ಬಾಂಗ್ಲಾದೇಶ ಅಂತ ನಿರ್ಮಾಣ ಆಗಿದೆ.
ಹೌದು.
ನೀವು ಕಾಂಗ್ರೆಸ್ನ ಪೆಟ್ರಿಯಾಟಿಸಮ್ನ, ಯಾಕಂದ್ರೆ ಇಂದಿರಾ ಗಾಂಧಿ ದೇಶಕ್ಕೆ ಪ್ರಾಣ ಕೊಟ್ಟವ್ರೆ, ಮಹಾತ್ಮ ಗಾಂಧಿ ಕೊಟ್ಟವ್ರೆ, ರಾಜೀವ್ ಗಾಂಧಿ ಕೊಟ್ಟವ್ರೆ, ನೀವು ಕಾಂಗ್ರೆಸ್ನ ಪೆಟ್ರಿಯಾಟಿಸಮ್ ಬಗ್ಗೆ ನೀವು ಮಾತಾಡಕ್ಕೆ ಹೋಗಬೇಡಿ.
Yes sir,
ನಿಮ್ಮ ಹೊಣೆಗಾರಿಕೆ ಬಗ್ಗೆ ಮಾತಾಡಿ, ನಿಮ್ಮ ಅಕೌಂಟೆಬಿಲಿಟಿ ಬಗ್ಗೆ ಮಾತಾಡಿ. ನೀವು ಏನೂ ಮಾಡ್ದಲೆ ಯಾವುದೋ ಅದಾನಿಗೆ ಅಂಬಾನಿಗೆ ವ್ಯಾಪಾರ ಮಾಡಿಕೊಂಡು ಫ್ರಾನ್ಸ್ಗೆ ಹೋಗ್ತೀರಿ, ರಫೇಲ್ ಹಗರಣ ಡೀಲ್ನ ಯಾರಿಗೂ ಕೊಡ್ತೀರಿ, ಎಚ್ ಎಲ್ ಕೊಡಲ್ಲ, ಟೆಕ್ನಾಲಜಿ ಟ್ರಾನ್ಸ್ಫರ್ ಮಾಡಲ್ಲ ನೀವು, ಆಯ್ತಾ?
yes sir,
ನೀವು ದೇಶದ ಜೊತೆಗೆ ಆಟ ಆಡ್ತಾ ಇರ್ತಕ್ಕಂಥವ್ರು ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಅಮಿತ್ ಶಾ.
okay,
ಅವರು ಇವತ್ತು ಹೊಣೆಗಾರಿಕೆ ತಗೋಬೇಕು. ನಾ ಏನಾದ್ರು ಪ್ರಬುದ್ಧ ಇವ್ರಿಗೆ, ಬಿ ಜೆ ಪಿ ಅವ್ರಿಗೆ ಏನಾದ್ರು ಗೊತ್ತಾ? ಆಯ್ತು, ಅವ್ರು ಪ್ರೈಮ್ ಮಿನಿಸ್ಟರ್ ಇರ್ಬೋದು, ನಿಮ್ಮನ್ನು ಕೇಳೋ ಧೈರ್ಯ ಬೇಕು. ದೇಶದ ವಿಷಯ ಬಂದಾಗ ಪ್ರಧಾನಮಂತ್ರಿ ಆಗಲಿ ಗೃಹ ಮಂತ್ರಿ ಆಗಲಿ ನಿಮ್ಮ ಹೊಣೆಗಾರಿಕೆ ಇದೆ, ಹೊಣೆಗಾರಿಕೆಗೆ ಉತ್ತರ ಕೊಡಿ ಅಂತ ಕೇಳೋ ಧೈರ್ಯ ಬಿಜೆಪಿಗರಿಗೆ ಬೇಕು.
ಹೌದು, ಪ್ರಶ್ನೆ ಮಾಡಬೇಕು ಸರ್,
ಆ ಧೈರ್ಯ ಬಿಜೆಪಿಗರಿಗಿಲ್ಲ.
ಖಂಡಿತ. ಎಸ್ ವೆಂಕಟೇಶ್ ಸರ್, ಈಗ ಬರ್ತೀನಿ ಸರ್, ಬರ್ತೀನಿ.
ಸರ್ ನಾನು ರಿಪ್ಲೈ ಮಾಡ್ಬೇಕು ಸರ್.
ವೆಂಕಟೇಶ್ ಸರ್, ಈಗ pulwama attack ಆಯ್ತಲ್ವಾ, ಆ ಮಾದರಿಯಲ್ಲಿನೇ ಇವರು ಕೂಡ ಆತ್ಮಹತ್ಯಾ ಬಾಂಬ್ ದಾಳಿ ನಡೆಸಬೇಕು ಅಂತ ಸ್ಕೆಚ್ ಹಾಕಿದ್ರು ಅನ್ನುವಂಥ ಕೆಲವೊಂದಿಷ್ಟು ವಿಚಾರಗಳು ಗೊತ್ತಾಗ್ತಿದೆ ತನಿಖೆಯಲ್ಲಿ. ಅದು ಅದು ನಿಮ್ಗೆ ನಿಮ್ಗೆ ಅನ್ಸುತ್ತಾ ಆ ಎಲ್ಲ ಮಾದರಿಗಳನ್ನ ನೋಡ್ತಾ ಇದ್ರೆ, ಅವ್ರ ಪ್ಲಾನ್ಗಳನ್ನ ನೋಡ್ತಾ ಇದ್ರೆ?
ಪುಲ್ವಾಮಾ ಮತ್ತ ಇದು red fort blast ಅಲ್ಲಿ ಒಂದ್ ಥಿಂಗ್ ಕಾಮನ್ ಇದೆ ಅಂದ್ರೆ ಸುಸೈಡ್ ಬಾಂಬರ್ ಇದೆ.
ಹೌದು.
ಸುಸೈಡ್ ಬಾಂಬರ್ ಅಂದ್ರೆ ಅದು ಕಾರ್ನಲ್ಲಿ ಎಕ್ಸ್ಪ್ಲೋಡ್ ಆಗ್ತಕ್ಕಂತ ಏನಪ್ಪಾ ಅಂದ್ರೆ ಅದು ಒಂದ್ ಥಿಂಗ್ ಕಾಮನ್.
ಹ್ಮ್
ಬಟ್ ನನಗೆ ತಿಳಿದ ಮಟ್ಟಿಗೆ ಇದೇನಪ್ಪಾ ಅಂದ್ರೆ ಟೆರರ್ ಅಟ್ಯಾಕ್ಸ್ ಈಗ ಏನು ಯಾವ್ದು ಮುಂದಿನ ಟಾರ್ಗೆಟ್ ಇಟ್ಟಿದ್ನೋ ಅದು ಹೇಳಕ್ ಈಗ ಕಷ್ಟ.
ಹ್ಮ್
ಬಟ್ ಇವನ್ ಇನ್ಕ್ಲೂಡಿಂಗ್ ಏನಪ್ಪಾ ಡೆಲ್ಲಿದಲ್ಲಿ ಯಾವ ಕಾರ್ನರ್ದಲ್ಲಿ ಇದಾದ್ರೂ ಅದು ಅನ್ಇಂಪಾರ್ಟೆಂಟ್ ಅಂತ ಹೇಳಕ್ ಆಗೋದಿಲ್ಲ.
ಹ್ಮ್
ಏನಂತಂದ್ರೆ ಎಲ್ಲ ಟೆರರ್ ಅಟ್ಯಾಕ್ಸ್ have got ಏನಪ್ಪಾ ಅಂದ್ರೆ ಡ್ಯಾಮೇಜಸ್, ರಾಮಿಫಿಕೇಶನ್ಸ್.
ಹ್ಮ್
ಅದು ಏನಂತಂದ್ರೆ the very fact Delhi ಅಂತ ಪ್ಲೇಸ್ ನಲ್ಲಿ ಬಂದು ಈ ಕೃತ್ಯ ಮಾಡಿದ್ದಾರೆ ಅಂತಂದ್ರೆ ಅವರು ಏನಂತಂದ್ರೆ it is just ಏನಂತಂದ್ರೆ
ಹ್ಮ್
ಬಟ್ ಅನ್ಫಾರ್ಚುನೇಟ್ಲಿ ಏನಾಗಿದೆ ಅಂದ್ರೆ ಈಗ terror link ಕನೆಕ್ಟ್ ಆಗ್ತಾ ಹೋಗ್ತದೆ. ನನ್ನ ತಿಳಿದ ಮಟ್ಟಿಗೆ ಎಲ್ಲ ಡಾಕ್ಟರ್ಸ್ ಫರೀದಾಬಾದ್, ಸಹಾರನ್ಪುರ್, ಜಮ್ಮು ಅಂಡ್ ಕಾಶ್ಮೀರದಲ್ಲಿ ಇರ್ತಕ್ಕಂಥ ಎಲ್ಲ ಇದಕ್ಕೆ ಲಿಂಕ್ ನೋಡಿದ್ರೆ ಇದು ಟೆರರ್ ವೆಲ್ ಪ್ಲಾನ್ಡ್ ಅದ.
ಹ್ಮ್
ಬಟ್ ಮೇಜರ್ ಆರ್ಗನೈಸೇಷನ್ಸ್ ಏನೇ ಆಗ್ಲಿ ಈ ಒಂದು ಅಟ್ಯಾಕ್ ಇನ್ನೂ ರೆಸ್ಪಾನ್ಸಿಬಿಲಿಟಿ ತಗೊಂಡಿಲ್ಲ. ಜನರಲಿ ಏನಪ್ಪಾ ಇಂತೆಲ್ಲ ಟೆರರ್ ಅಟ್ಯಾಕ್ಸ್ ಆದ ನಂತರ ಅವರು ಹ್ಯಾಂಡ್ಲರ್ಸ್ ಇರ್ತಾರಲ್ಲ, ಜೈಷ್ ಎ ಮೊಹಮ್ಮದ್ ಆಗ್ಲಿ, ಲಷ್ಕರ್ ಎ ತೊಯ್ಬಾ ಆಗ್ಲಿ, ಅಥವಾ ಯಾವುದೇ ಇನ್ನು ಬೇರೆ ಟೆರರ್ ಆರ್ಗನೈಸೇಷನ್ಸ್ ಜನರಲಿ ಅವರು ಒಪ್ಕೊಳ್ತಾರ.
ಹೌದು ಹೌದು ಹ್ಮ್
ಬಟ್ ಇದುವರೆಗೆ ಆ ಟೈಪ್ ಆಗಿಲ್ಲ. ಇದು ಏನಪ್ಪಾ ಅಂದ್ರೆ terror link ಯಾವ್ದಾದ್ರು ಆರ್ಗನೈಸೇಷನ್ ಇವ್ರ ಬೆನ್ ಇವರಿಂದ ಯಾರಿದ್ದಾರೆ ಅಂತ ತಿಕ್ಕೊಂಡು ಇನ್ನು ಎನ್ ಐ ಎ ಅದನ್ನ ಏನಪ್ಪಾ ಅಂದ್ರೆ ಮುಂದಿನ ದಿನಗಳಲ್ಲಿ ಸ್ಪಷ್ಟಪಡಿಸ್ಬೇಕು.
ಹ್ಮ್
ಅವಾಗ ಗೊತ್ತಾಗ್ತದೆ ಇದಕ್ಕೂ ಪಾಕಿಸ್ತಾನಕ್ಕೆ ಲಿಂಕ್ ಇದೆ ಅಥವಾ ಇವ್ರು ಇಂಡಿಪೆಂಡೆಂಟ್ಲಿ ತಮ್ಮಷ್ಟು ತಾವೇ ಕೆಲಸ ಮಾಡಿದಾರ ಅಥವಾ ಇದು ಏನಪ್ಪಾ ಅಂದ್ರೆ ಫರ್ದರ್ ಡೀಟೇಲ್ಸ್ ಗವರ್ಮೆಂಟ್ ವತಿಯಿಂದ ಬರ್ಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ಗೆಸ್ ಮಾಡೋದು ಕಡಿಮೆ ಇರಬೇಕು.
ನಿಜ ನಿಜ ನಿಜ.